Praise the Lord. ನನ್ನ ಹೆಸರು ಸ್ಟಾಲನ್ ಎಸ್ ಜೆ. ನಾನು ತುಮಕೂರಿಂದ ಬಂದಿದ್ದೀನಿ. ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನನ್ನ ಯಂಗ್ ಪಾರ್ಟ್ನರ್ ಆಗಿ ನಮ್ಮ ಪೇರೆಂಟ್ಸ್ ನನ್ನ ಜಾಯಿನ್ ಮಾಡಿದ್ರು. Since then I started experience the love of Jesus. ಆಮೇಲೆ ನಾನು SSLCಗೆ ಬಂದಾಗ ನನಗೆ ನಮ್ಮ ಪೇರೆಂಟ್ಸ್ ಏಮ್ ಏನಿತ್ತಂದರೆ, ನಾನು ರ್ಯಾಂಕ್ ತೆಗಿಬೇಕಂತ ಏಮಿತ್ತು. ಅದಕ್ಕಾಗಿ ನಾನು daily morning 3 hours, evening 3 hours ಓದ್ತಾ ಇದ್ದೆ. ಓದೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಎಕ್ಸಾಮ್ ಕಾರ್ಡ್ನ ಓದ್ತಾ ಇದ್ದೆ. ಅದನ್ನು ಓದಿ ನಾನು ಯಾವ್ದಾದ್ರು ಚಾಪ್ಟರ್ನ ಓದಬೇಕಾದ್ರೆ ದೇವ್ರು ನನಗೆ ಹೇಳೋರು, ಈ ಕ್ವಶನ್ನ ಈ ಎಕ್ಸಾಮಲ್ಲಿ ಬಂದೇ ಬರುತ್ತೆ ಅಂತ ದೇವರು ಒತ್ತಿ ಹೇಳೋರು. For my success, when I enter the exam hall and saw the question paper, the same question has came in that exam. So praise the Lord.
Wonderful.
And before English exam I got fever. ಆದ್ದರಿಂದ ನಾನು ತುಂಬ ಕಾನ್ಫಿಡೆನ್ಸ್ ಕಳ್ಕೊಂಬಿಟ್ಟಿದ್ದೆ. ಆಗ ನಾನು prayer ಟವರ್ಗೆ ಫೋನ್ ಮಾಡಿ ಎಕ್ಸಾಮ್ಗೆ ಎಂಟರ್ ಆದೆ and I got 100 out of 100 in English.
Wow. Fantastic.
Praise Lord.
Well done, it says.
And result ಬಂದಾಗ ನನಗೆ 600, 625ಗೆ 600 ಮಾರ್ಕ್ಸ್ ಬಂತು. So 96%. So praise the Lord.
Wonderful.
ಕನ್ನಡದಲ್ಲಿ 125ಕ್ಕೆ 120 ಅಂಕ ಬಂದಿತ್ತು. ಇಂಗ್ಲೀಷಲ್ಲಿ 100ಕ್ಕೆ 100 ಅಂಕ ಬಂದಿತ್ತು. ಆಮೇಲೆ ಸೋಷಲಲ್ಲಿ 100ಗೆ 98, ಸೈನ್ಸಲ್ಲಿ 100ಗೆ 97, ಸೋಷಲ್ ಆಮೇಲೆ ಮ್ಯಾಥ್ಸಲ್ಲಿ 100ಗೆ 89. ಈ ರೀತಿ ಎಲ್ಲ ಎಕ್ಸಾಮ್ನಲ್ಲೂ ತುಂಬ ಅತ್ಯುತ್ತಮವಾಗಿ ಪಡೆದು 96% ಬಂತು. ಟೋಟಲಿ 625ಗೆ 600 ಮಾರ್ಕ್ಸ್ ಬಂತು. ನೆಕ್ಸ್ಟು ನಾನು ಸೆಕೆಂಡ್ PUCಗೆ ಹೋದಾಗಲೂ ಸಹ ಅದೇ ಎಕ್ಸಾಮ್ ಕಾರ್ಡನ್ನೇ ನಾನು ಓದಿ ಎಲ್ಲ ಪರೀಕ್ಷೆನೂ ಬರೆದೆ. ಆದ್ದರಿಂದ ನನಗೆ ಅದರಲ್ಲಿ 600ಗೆ 566 ಮಾರ್ಕ್ಸ್ ಬಂತು. ಈ ರೀತಿ ನಾನು ಎಲ್ಲ ಎಕ್ಸಾಮ್ನಲ್ಲೂ ಚೆನ್ನಾಗಿ ಕ್ಲಿಯರ್ ಮಾಡಿ ಸೆಕೆಂಡ್ PUCನಲ್ಲೂ 94% ಬಂತು. ನೆಕ್ಸ್ಟು ನನಗೆ ಎಂಟ್ರೆನ್ಸ್ ಎಕ್ಸಾಮ್ ಇತ್ತು ಇಂಜಿನಿಯರಿಗೆ. ಅದಕ್ಕೂ ನಾನು ಪ್ರತಿದಿನ ಓದೋಕ್ಕೆ ಮುಂಚೆನೂ ನಾನು ಅದನ್ನು ಆವಾಗಲೂ ನಾನು ಈ ಎಕ್ಸಾಮ್ ಕಾರ್ಡ್ನ ಓದ್ಬಿಟ್ಟೆ ಎಲ್ಲ ಎಕ್ಸಾಮ್ನ ಬರೆಯೋಕೆ ಹೋದೆ. ಅದರಿಂದ ನನಗೆ ಟೋಟಲಿ 9000 ರ್ಯಾಂಕಿಂಗ್ ಬಂದು ಇಂಜಿನಿಯರಿಂಗಲ್ಲಿ ಫ್ರೀ ಸೀಟ್ ಸಿಕ್ಕಿ ಈಗ ನಾನು SITನಲ್ಲಿ ಮೆಕ್ಯಾನಿಕಲ್ ಬ್ರ್ಯಾಂಚನ್ನ ಸೆಲೆಕ್ಟ್ ಮಾಡಿ ಅಲ್ಲೀಗ ವಿದ್ಯಾಭ್ಯಾಸ ಮಾಡ್ತಾಯಿದ್ದೀನಿ. ಈಗ ಥರ್ಡ್ ಸೆಮಿಸ್ಟರ್ನಲ್ಲಿದ್ದೀನಿ. ಫಸ್ಟ್ ಸೆಮಿಸ್ಟರ್ ಎಕ್ಸಾಮ್ನಲ್ಲೂ ಸಹ ನಾನು prayer ಟವರ್ಗೆ ಫೋನ್ ಮಾಡಿ ಅಲ್ಲಿ ಅದರಿಂದನೇ ನಾನು ಎಕ್ಸಾಮ್ ಬರೆದೆ. ಹಾಗೂ ಫಸ್ಟ್ ಇಯರಲ್ಲಿ ನನ್ನ CGPA 10ಗೆ 9 ಬಂತು. ಈಗ ನಾನು ಥರ್ಡ್ ಸೆಮಿಸ್ಟರಲ್ಲಿ ಪ್ರಸ್ತುತ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇನೆ. ನಾನು ಯಂಗ್ ಪಾರ್ಟ್ನರ್ ಆದ ಕಾರಣ ದೇವರು ನನ್ನನ್ನು ಅಪರಿಮಿತವಾಗಿ ನನ್ನನ್ನು ಆಶೀರ್ವದಿಸಿದ್ದಾರೆ. ಅದರ ಪ್ರತ್ಯುತ್ತರವಾಗಿ ಇದು SSLCನಲ್ಲಿ ನಾನು ಹೆಚ್ಚಿನ ಅಂಕ ಪಡೆದಿದ್ದರಿಂದ SSLC topper ಅಂತ ಹೇಳಿ ಸೇಕ್ರೆಡ್ ಹಾರ್ಟ್ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಿಂದ ನನಗೆ ಇದನ್ನು ಮೊಮೆಂಟಮ್ ಆಗಿ ನೀಡಿದರು. ಹಾಗೂ ಇದು ಸೆಕೆಂಡ್ PUCನಲ್ಲಿ ಹೆಚ್ಚಿನ ಅಂಕ ಪಡೆದಿದ್ದಕ್ಕೆ ಸೇಕ್ರೆಡ್ ಹಾರ್ಟ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಿಂದ ನನಗೆ ಮೊಮೆಂಟಮ್ ಆಗಿ ನೀಡಿದರು. ನನಗಾಗಿ ಪ್ರಾರ್ಥನೆ ಮಾಡಿದ Paul Dhinakaran ಅವರಿಗೂ ಎಲ್ಲ ಪ್ರಾರ್ಥನಾ ವೀರರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.